ಅವಮಾನದಿಂದ ಕೆಲಸವನ್ನೇ ಬಿಡ್ತಾರಾ ಸಿಎಂ ಸಿದ್ದರಾಮಯ್ಯ ಎಂಬ ಪ್ರಶ್ನೆ ಮೂಡಿರುವಂತದ್ದು. ಸ್ವಯಂ ನಿವೃತ್ತಿ ಬಯಸಿ ಹೆಚ್ಚುವರಿ ಎಸ್ಪಿ ಅರ್ಜಿ ಸಿಎಂ ಸಿದ್ದರಾಮಯ್ಯಗೆ ಎಎಸ್ಪಿ ಈಗ ಶಾಕ್ ನೀಡಿದ್ದಾರೆ. ಏನೋ ಅವಮಾನದಿಂದ ಕೆಲಸವನ್ನ ಬಿಡ್ತಾರಾ ಎಂಬ ಪ್ರಶ್ನೆ ಮೂಡಿದೆ. ಸ್ವಯಂ ನಿವೃತ್ತಿಯನ್ನ ಬಯಸಿ ಹೆಚ್ಚುವರಿ ಎಸ್ಪಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಎಎಸ್ಪಿ ಶಾಕ್ ಅನ್ನ ನೀಡಿದ್ದಾರೆ. ಯಾರದ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಎಂಬಂತಾಗಿದೆ. ಇನ್ನು ಯಾರದ್ದೋ ತಪ್ಪಿಗೆ ಇನ್ಯಾರದ್ದೋ ಶಿಕ್ಷೆ ಎಂಬಂತಾಗಿದೆ. ಅವಮಾನದಿಂದ ಕೆಲಸವನ್ನ ಬಿಡ್ತಾರಾ ಎಂಬ ಪ್ರಶ್ನೆ ಇಲ್ಲಿ ಮೂಡಿರುವಂತಹದ್ದು. ಇನ್ನು ಸ್ವಯಂ ನಿವೃತ್ತಿಯನ್ನ ಬಯಸಿ ಹೆಚ್ಚುವರಿ ಎಸ್ಪಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇನ್ನು ಸ್ವಯಂ ನಿವೃತ್ತಿಯನ್ನ ಬಯಸಿ ಎಸ್ಪಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಎಎಸ್ಪಿ ಶಾಕ್ ಅನ್ನ ನೀಡಿದ್ದಾರೆ. ಯಾರದ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಎಂಬಂತಾಗಿದೆ ಇಲ್ಲಿ. ಅವಮಾನದಿಂದ ಕೆಲಸವನ್ನೇ ಬಿಡ್ತಾರಾ ಎಎಸ್ಪಿ ಬರಮಣಿ ಅವರು? ಸ್ವಯಂ ನಿವೃತ್ತಿಯನ್ನ ಬಯಸಿದ್ದಾರೆ ಬರಮಣಿ. ಸಿಎಂ ಸಿದ್ದರಾಮಯ್ಯಗೆ ಎಎಸ್ಪಿ ಈಗ ಶಾಕ್ ಅನ್ನ ನೀಡಿದ್ದಾರೆ. ಸಿದ್ದುಗೆ ಎಎಸ್ಪಿ ಶಾಕ್ ನೀಡಿದ್ದಾರೆ. ಸ್ವಯಂ ನಿವೃತ್ತಿಯನ್ನ ಬಯಸಿ ಸರ್ಕಾರಕ್ಕೆ ಹೆಚ್ಚುವರಿ ಎಎಸ್ಪಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಗೃಹ ಇಲಾಖೆಗೆ ಮನವಿ ಅರ್ಜಿ ಸಲ್ಲಿಸಿದ ಎಎಸ್ಪಿ Narayan Baramani ಬೆಳಗಾವಿ ಘಟನೆ ಬಳಿ ಯಾರೂ ಸಾಂತ್ವನ ಹೇಳದ ಕಾರಣಕ್ಕೆ ನಿವೃತ್ತಿ ಬಯಸಿದ್ದಾರೆ. ಇನ್ನು ಗೃಹ ಇಲಾಖೆಗೆ ಎರಡು ಪುಟಗಳ ಸುದೀರ್ಘವಾದ ಕಾರಣಗಳ ಪತ್ರ ಸಲ್ಲಿಕೆ ಮಾಡಿದ್ದಾರೆ. ಸಿಎಂ, ಗೃಹ ಸಚಿವ, ಹಿರಿಯ ಅಧಿಕಾರಿಗಳ ಸಂಧಾನಕ್ಕೆ ಬರಮಣಿಯವರು ಮಣಿಯದೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಜನ ಅಧಿಕಾರಿಗಳ ಎದುರು ಸಿಎಂ ಕೈ ಎತ್ತಿದ ಕಾರಣಕ್ಕೆ ಬರಮಣಿ ಅವರಿಗೆ ಅವಮಾನವಾಗಿದೆ. ನಾನು ಮಾಡದೇ ಇರೋ ತಪ್ಪಿಗೆ ನನಗೆ ವೇದಿಕೆಯ ಮೇಲೆ ಅವಮಾನವಾಗಿದೆ. ಸಿಎಂ ಕರೆದಾಗ ಸ್ಥಳೀಯ ಎಸ್ಪಿ, ಡಿಸಿಪಿ ಯಾರೂ ಕೂಡ ಅಲ್ಲಿರ್ಲಿಲ್ಲ. ಸಿಎಂಗೆ ಗೌರವ ಕೊಟ್ಟು ವೇದಿಕೆಯ ಮೇಲೆ ನಾನು ಹೋದೆ, ಏನನ್ನು ಹೇಳದೆ ಗದರಿದ್ದಾರೆ. ಹೊಡೆಯಲು ಕೈ ಎತ್ತಿದ್ರು ನಾನೇ ಹಿಂದೆ ಸರಿದು ಸಿಎಂ ಏಟಿನಿಂದ ತಪ್ಪಿಸಿಕೊಂಡೆ ಅಂತ ಹೇಳಿದ್ದಾರೆ. ಇನ್ನು ಸಿಎಂ ಏಟಿನಿಂದ ತಪ್ಪಿಸಿಕೊಂಡಿರಬಹುದು, ಅವಮಾನದಿಂದ ತಪ್ಪಿಸಿಕೊಳ್ಳಲು ಆಗಿಲ್ಲ. ಸಿಎಂ ತಮ್ಮ ಘನತೆಗೆ ತಕ್ಕಂತೆ ನಡೆದುಕೊಳ್ಳದೆ ಕೀಳು ಮಟ್ಟದಿಂದ ನಮ್ಮ ನನ್ನನ್ನ ವರ್ತಿಸಿದ್ದಾರೆ. ಯಾರೊಬ್ಬರೂ ಕೂಡ ನನಗೆ ಸಾಂತ್ವನವನ್ನ ಹೇಳಿಲ್ಲ. ಇಲಾಖೆಯಲ್ಲೂ ಕೂಡ ನನ್ನ ಪರ ನಿಲ್ಲಲಿಲ್ಲ. ನೈತಿಕ ಬೆಂಬಲ ಸಹಕಾರ ಸಿಗದೆ ಮಾನಸಿಕವಾಗಿ ನಾನು ಕುಗ್ಗಿ ಹೋಗಿದ್ದೇನೆ. ನೈತಿಕ ಬೆಂಬಲ ಸಹಕಾರ ಸಿಗದೆ ಮಾನಸಿಕವಾಗಿ ನಾನು ಕುಗ್ಗಿ ಹೋಗಿದ್ದೇನೆ. ಇನ್ನು ಮೈ ಮೇಲೆ ಯೂನಿಫಾರ್ಮ್ ಹಾಕುವಾಗಲೆಲ್ಲ ಈ ಘಟನೆ ನನಗೆ ಕಾಡುತ್ತೆ. ಯಾರದೋ ತಪ್ಪಿನಿಂದಾಗಿ ಅವಮಾನ ನಾನು ಪಡಬೇಕಾಯಿತು ಅಂತ ಹೇಳಿದ್ದಾರೆ ಬರಮಣಿಯವರು.
ಗೃಹ ಇಲಾಖೆಗೆ ಮನವಿ ಅರ್ಜಿಯನ್ನ ಸಲ್ಲಿಸಿದ ಎಎಸ್ಪಿ Narayan Baramani ಬೆಳಗಾವಿ ಘಟನೆ ಬಳಿ ಯಾರೂ ಸಾಂತ್ವನವನ್ನ ಹೇಳದ ಕಾರಣಕ್ಕೆ ನಿವೃತ್ತಿ ಬಯಕೆ ಬಯಸಿದ್ದಾರೆ. ಗೃಹ ಇಲಾಖೆಗೆ ಎರಡು ಪುಟಗಳ ಸುದೀರ್ಘವಾದ ಕಾರಣಗಳ ಪತ್ರವನ್ನ ಬರೆದಿದ್ದಾರೆ, ಪತ್ರ ಸಲ್ಲಿಕೆ ಮಾಡಿದ್ದಾರೆ. ಸಿಎಂ, ಗೃಹ ಸಚಿವ, ಹಿರಿಯ ಅಧಿಕಾರಿಗಳ ಸಂಧಾನಕ್ಕೆ ಮಣಿಯದೆ ಈಗ Baramani ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನಾನು ಮಾಡದೇ ಇರೋ ತಪ್ಪಿಗೆ ಸಿಎಂ ಸಿದ್ದರಾಮಯ್ಯನವರು ನನ್ನ ಮೇಲೆ ಕೈ ಎತ್ತಿದ್ರು. ಜನ ಅಧಿಕಾರಿಗಳ ಎದುರು ಸಿಎಂ ಕೈ ಎತ್ತಿದ ಕಾರಣಕ್ಕೆ ನನಗೆ ತುಂಬಾ ಅವಮಾನವಾಗಿದೆ. ನಾನು ಮಾಡದೇ ಇರೋ ತಪ್ಪಿಗೆ ನನಗೆ ವೇದಿಕೆ ಮೇಲೆ ಅವಮಾನವನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಕೀಳು ಮಟ್ಟದಿಂದ ನಡೆಸಿಕೊಂಡಿದ್ದಾರೆ ಅಂತ Baramani ಅವರು ಹೇಳಿದ್ದಾರೆ. ಸಿಎಂ ಕರೆದಾಗ ಸ್ಥಳೀಯ ಎಸಿಪಿ, ಡಿಸಿಪಿ ಯಾರು ಕೂಡ ಅಲ್ಲಿರ್ಲಿಲ್ಲ. ಇನ್ನು ಸಿಎಂಗೆ ಗೌರವ ಕೊಟ್ಟು ವೇದಿಕೆ ಮೇಲೆ ನಾನು ಹೋದೆ. ಏನನ್ನು ಹೇಳದೆ ಸಿಎಂ ಸಿದ್ದರಾಮಯ್ಯನವರು ಗದರಿದ್ದಾರೆ. ಹೊಡೆಯಲು ಕೂಡ ಕೈ ಎತ್ತಿದ್ರು, ನಾನೇ ಹಿಂದೆ ಸರಿ ಹಿಂದೆ ಸರಿದು ಸಿಎಂ ಏಟಿನಿಂದ ತಪ್ಪಿಸಿಕೊಂಡೆ ಅಂತ ಹೇಳಿದ್ದಾರೆ. ಸಿಎಂ ಏಟಿನಿಂದ ತಪ್ಪಿಸಿಕೊಂಡಿರಬಹುದು, ಆದ್ರೆ ಈ ಅವಮಾನದಿಂದ ನನಗೆ ತಪ್ಪಿಸಿಕೊಳ್ಳಲು ಆಗ್ತಾ ಇಲ್ಲ. ಸಿಎಂ ತಮ್ಮ ಘನತೆಗೆ ತಕ್ಕಂತೆ ನಡೆದುಕೊಳ್ಳದೆ ಕೀಳು ಮಟ್ಟದಿಂದ ವರ್ತನೆಯನ್ನ ಮಾಡಿದ್ದಾರೆ. ಯಾರೊಬ್ರು ಕೂಡ ನನಗೆ ಸಾಂತ್ವನವನ್ನ ಹೇಳಿಲ್ಲ. ಇಲಾಖೆಯಲ್ಲೂ ನನ್ನ ಪರ ನಿಲ್ಲಲಿಲ್ಲ. ನೈತಿಕ ಬೆಂಬಲ ಸಹಕಾರ ಸಿಗದೆ ನಾನು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೇನೆ ಅಂತ ಹೇಳಿ Baramani ಅವರು ತಿಳಿಸಿದ್ದಾರೆ.